ಹೌದು, ಕನ್ನಡಕ್ಕೊಬ್ಬನೇ ಕೈಲಾಸಂ, ನಮ್ಮ ಟಿ.ಪಿ. ಕೈಲಾಸಂ. ನಮ್ಮ ಟಿ.ಪಿ. ಕೈಲಾಸಂರವರು ರಚಿಸಿದ 5 ಸಾಲುಗಳುಳ್ಳ ಹಾಲು ಎಂಬ ಪ್ರಾಸಬದ್ಧವಾದ ಒಂದು ಪುಟ್ಟ ಹಾಡಿಗೆ ಎಂಟೆದೆಯ ಬಂಟನೆಂದೇ ಖ್ಯಾತಿ ಹೊಂದಿರುವ ನಮ್ಮ ಬೀಚಿ ಅಂಕಲ್ರವರು 6 ಮತ್ತು 7ನೇ ಸಾಲುಗಳನ್ನು ಬರೆದು ಮುನ್ನಡೆಸಿದ್ದಾರೆ. ಇನ್ನು ಈ ತುಂಟನೋ ಇನ್ನೂ ಮುಂದುವರೆದು 8ನೇ ಸಾಲನ್ನು ರಚಿಸಿ ಈ ಹಾಡನ್ನು ಇಲ್ಲಿ ಪೂರ್ತಿ ಮಾಡಿದ್ದಾನೆ. ಹುಟ್ಟಿದ ಮಕ್ಕಳು ಹುಲ್ಸಾಗಿ ಬೆಳೆಯೋಕೆ ತಾಯಿ ಹಾಲು, ಬುದ್ಧಿ ಚುರುಕಾಗಲಿ ಅಂತ ಬಳಸಬೇಕು ಹಸುವಿನ ಹಾಲು, ಬಾಡಿ ಬಳಸೋಕೆ ಕುಡಿಯೋದೊಳ್ಳೆಯದು ಎಮ್ಮೆ ಹಾಲು, ಕಜ್ಜಿ ಕುರ ಆದರೆ ಹಚ್ಚಬೇಕು ಕಳ್ಳಿ ಹಾಲು, ಗಾಂಧಿಯಂತಹ ಸರಳ ಸುಂದರ ಜೀವಿಗಳಿಗೆ ಸಾಕು ಮೇಕೆ ಹಾಲು. ಇದು ಯಾವುದೂ ಬೇಡವೇ ಬೇಡ ಅನ್ನೋರಿಗೆ ಆಲ್ಕೋಹಾಲು. ಇದೆಲ್ಲ ಏನೇ ಇದ್ರೂ ನಮ್ಮ ರಾಜಕಾರಣಿಗಳಿಗೆ ಮಾತ್ರ ಬೇಕೇ ಬೇಕು ಸಾಯೋವರೆಗೂ ಅಸೆಂಬ್ಲಿ ಹಾಲು. ಕಾರಣ, ನಮ್ಮ ದೇಶದ ರಾಜಕಾರಣಿಗಳೆಲ್ಲರೂ ಒಟ್ಟುಗೂಡಿ ಒಳ್ಳೊಳ್ಗೆ ಮಾಡೋದಿಲ್ಲೇ ಕಣ್ರಿ ಗೋಲ್ಮಾಲು. ಅವರು ಕಾಗೆ ಆರಿಸ್ತಾನೇ ಇರ್ತಾರೆ, ನಾವೆಲ್ಲ ಚಪ್ಪಾಳೆ ಹೊಡಿತಾನೇ ಇರೋಣ.